ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. ಸ್ನೇಹಿತರೆ, ನಾಳೆ ಅಮೃತ ಸಿದ್ಧಿ ಯೋಗ ಬಂದಿದೆ. ಏನಪ್ಪ ಅಮೃತ ಸಿದ್ಧಿ ಯೋಗ ಅನ್ನೋದಾದರೆ, ಈ ಅಮೃತ ಸಿದ್ಧಿ ಯೋಗದಲ್ಲಿ ನಾವು ಯಾವುದೇ ಒಂದು ಒಳ್ಳೆಯ ಕೆಲಸವನ್ನು ಮಾಡಿದಾಗ ಅದು ಒಂದು ಥರದ ಅಪರೂಪದ ಮಂಗಳಕರ ಸಂಯೋಜನೆಯಲ್ಲಿ ಒಂದಾಗಿರುತ್ತೆ. ಇನ್ನೂ ಸರಳವಾಗಿ ಹೇಳೋದಾದರೆ ಸ್ನೇಹಿತರೆ, ಅಮೃತ ಸಿದ್ಧಿ ಯೋಗದಂತಹ ಶುಭ ಮುಹೂರ್ತದ ಸಮಯದಲ್ಲಿ ನಾವು ಏನನ್ನಾದರೂ ಮಾಡಬಹುದು ಅಥವಾ ಏನನ್ನಾದರೂ ಪ್ರಾರಂಭಿಸಿದರೆ ಅದು ಅನುಕೂಲದ ಫಲಿತಾಂಶವನ್ನು ಖಾತ್ರಿಗೊಳಿಸುತ್ತೆ ಮತ್ತು ನಮಗೆ ಯಶಸ್ಸನ್ನು ಸಾಧಿಸಲು ಇದು ಸಹಾಯ ಮಾಡುತ್ತೆ. ಈ ಮುಹೂರ್ತದಲ್ಲಿ ನೀವು ಏನಾದರೂ ಮನೆ ಕಟ್ಟೋದಾಗಲಿ ಅಥವಾ ಸೈಟ್ ತಗೊಳ್ಳೋದಾಗಲಿ ಅಥವಾ ಚಿನ್ನಾಭರಣ ತಗೊಳ್ಳೋದಾಗಲಿ ಅಥವಾ ಮನೆಯಲ್ಲಿ ಯಾವುದೇ ಒಂದು ಶುಭ ಕಾರ್ಯವನ್ನು ನಡೆಸೋದಾಗಲಿ, ಯಾವುದಾದ್ರೂ ಒಳ್ಳೆಯ ಪೂಜೆಗಳನ್ನು ಮಾಡೋದಾಗಲಿ, ಮಂತ್ರಗಳನ್ನು ಸಿದ್ಧಿ ಮಾಡ್ಕೊಳ್ಳೋದಾಗಲಿ ಅಥವಾ ಮಕ್ಕಳಿಗೆ ಅಕ್ಷರಾಭ್ಯಾಸ ಮಾಡೋದು ಅಥವಾ ನಾವು ಸೈಟ್ ತೊಗೊತಾ ಇದ್ದೀರಿ ಅದಕ್ಕೆ ಅಡ್ವಾನ್ಸ್ ಮಾಡೋದಾಗಲಿ ಅಥವಾ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋದಾಗಲಿ, ಈ ರೀತಿಯ ಯಾವುದೇ ಒಂದು ಒಳ್ಳೆಯ ಕಾರ್ಯ ಆದರೂ ಪರವಾಗಿಲ್ಲ ಸ್ನೇಹಿತರೆ, ಇದು ಅಮೃತ ಸಿದ್ಧಿ ಯೋಗದಲ್ಲಿ ಮಾಡೋದ್ರಿಂದ ಅದರಿಂದ ನಮಗೆ ಫಲಿತಾಂಶ ಅನ್ನೋದು ದುಪ್ಪಟ್ಟು ಬರುತ್ತೆ. ಹಾಗೆಯೇ ನಮ್ಗೆ ಅದರಿಂದ ಒಳ್ಳೆಯದೇ ಆಗುತ್ತೆ. ಅದರಿಂದ ನಮಗೆ ಒಂದು ಥರದ ಸಕಾರಾತ್ಮಕ ಫಲಿತಾಂಶವನ್ನು ಪೂರ್ಣಗೊಳ್ಳುತ್ತೆ ಅಂತಲೇ ಹೇಳ್ಬೋದು. ನಾಳೆ ಸೋಮವಾರ ಅಮೃತ ಸಿದ್ಧಿ ಯೋಗ ಎಷ್ಟು ಗಂಟೆಗೆ ಪ್ರಾರಂಭ ಆಗುತ್ತೆ, ಹಾಗೆಯೇ ಎಷ್ಟು ಗಂಟೆಗೆ ಮುಕ್ತಾಯ ಆಗುತ್ತೆ, ಹಾಗೆಯೇ ವಾರಾಹಿ ದೇವಿಯ ಮಂತ್ರವನ್ನು ನಾವು ಯಾವ ರೀತಿಯಾಗಿ ಸಿದ್ಧಿ ಮಾಡ್ಕೊಬೇಕು, ಎಷ್ಟು ಸಾರಿ ಹೇಳ್ಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ಅಮೃತ ಸಿದ್ಧಿ ಯೋಗ ಒಂದೊಂದು ವಾರದಲ್ಲಿ ಒಂದೊಂದು ನಕ್ಷತ್ರದಲ್ಲಿ ಸಂಯೋಜನೆ ಆಗಿರುತ್ತೆ. ಅದೇ ರೀತಿಯಾಗಿ ನಮಗೇನಾದರೂ ಭಾನುವಾರ ಹಸ್ತ ನಕ್ಷತ್ರ ಬಂದಿತ್ತು ಅಂದರೆ ಆ ದಿನ ನಮಗೆ ಅಮೃತ ಸಿದ್ಧಿ ಯೋಗ ಬಂದಿರುತ್ತೆ. ಇನ್ನು ಸೋಮವಾರದ ದಿನ ಏನಾದರೂ ಮೃಗಶಿರ ನಕ್ಷತ್ರ ಬಂದಿತ್ತು ಅಂದರೆ ಆ ದಿನ ಕೂಡ ಅಮೃತ ಸಿದ್ಧಿ ಯೋಗ ಉಂಟಾಗುತ್ತೆ. ಇನ್ನು ಮಂಗಳವಾರ ಏನಾದರೂ ನೀವು ಅಶ್ವಿನಿ ನಕ್ಷತ್ರ ಬಂದಿದ್ರೆ ಆ ದಿನ ನಮಗೆ ಅಮೃತ ಸಿದ್ಧಿ ಯೋಗ ಉಂಟಾಗುತ್ತೆ. ಬುಧವಾರ ಅನುರಾಧ ನಕ್ಷತ್ರ ಆಗ್ಬೋದು ಅಥವಾ ಗುರುವಾರ ಪುಷ್ಯ ನಕ್ಷತ್ರ, ಶುಕ್ರವಾರ ರೇವತಿ ನಕ್ಷತ್ರ, ಶನಿವಾರ ನಿಮಗೆ ರೋಹಿಣಿ ನಕ್ಷತ್ರ ಬಂದಿದ್ರೆ ಈ ದಿನಗಳಲ್ಲಿ ನಮಗೆ ಅಮೃತ ಸಿದ್ಧಿ ಯೋಗ ಬಂದಿರುತ್ತೆ. ಇನ್ನು ಈ ವಾರ ನಮಗೆ ಅಮೃತ ಸಿದ್ಧಿ ಯೋಗ ಸೋಮವಾರದಂದು ಬಂದಿದೆ. ಸೋಮವಾರ ಮೃಗಶಿರ ನಕ್ಷತ್ರ ಮತ್ತು ಅಮೃತ ಸಿದ್ಧಿ ಯೋಗದಲ್ಲಿ ಬಂದಿರುತ್ತೆ ಸ್ನೇಹಿತರೆ. ಹಾಗಾಗಿ ಸೋಮವಾರ ಈ ಅಮೃತ ಸಿದ್ಧಿ ಯೋಗ ಎಷ್ಟು ಗಂಟೆಗೆ ಪ್ರಾರಂಭ ಆಗುತ್ತೆ ಅನ್ನೋದಾದರೆ, ಬೆಳಗ್ಗೆ ನಿಮಗೆ ಆರು ಗಂಟೆ ನಲವತ್ತೇಳು ನಿಮಿಷಕ್ಕೆ ಪ್ರಾರಂಭ ಆಗಿ ಹತ್ತು ಗಂಟೆ ಮೂವತ್ತ್ಮೂರು ನಿಮಿಷಕ್ಕೆ ಮುಕ್ತಾಯ ಆಗುತ್ತೆ. ಹಾಗಾಗಿ ನೀವು ಯಾವುದೇ ಒಂದು ಕೆಲಸವನ್ನು, ಯಾವುದೇ ಒಂದು ಮಂತ್ರವನ್ನು ಸಿದ್ಧಿ ಮಾಡ್ಕೊಬೇಕು ಅಂದರೆ ಆರು ಗಂಟೆ ನಲವತ್ತೇಳು ನಿಮಿಷದಿಂದ ಹತ್ತು ಗಂಟೆ ಮೂವತ್ತ್ಮೂರು ನಿಮಿಷ ತನಕ ಇರುತ್ತೆ ಸ್ನೇಹಿತರೆ. ಹಾಗಾಗಿ ಇದು ಅಪರೂಪದ ಸಂಯೋಜನೆ ಅಂತಲೇ ಹೇಳ್ಬೋದು. ಈ ದಿನ ನೀವು ಈ ರೀತಿಯಾಗಿ ವಾರಾಹಿ ದೇವಿಯನ್ನು ನೆನೆದು ನೀವು ಯಾವುದೇ ಒಂದು ಒಳ್ಳೆಯ ಕೆಲಸವನ್ನು ಮಾಡಿದ್ರೆ ನಿಮಗೆ ಅದು ದುಪ್ಪಟ್ಟು ಆಗಿ ನಿಮಗೆ ಅದು ಪರಿಣಾಮ ಬೀರುತ್ತೆ ಅಂತಲೇ ಹೇಳ್ಬೋದು. ನಾಳೆ ಸೋಮವಾರ ಬೆಳಗ್ಗೆ ಬೇಗನೆ ಎದ್ದು ತಲೆ ಸ್ನಾನ ಮಾಡಿಕೊಂಡು ನೀವು ಆರು ಗಂಟೆ ನಲವತ್ತೇಳು ನಿಮಿಷದ ಒಳಗಡೆ ನೀವು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ವಾರಾಹಿ ದೇವಿ ಫೋಟೋ ಇತ್ತು ಅಂದರೆ ಫೋಟೋ ಅಥವಾ ವಿಗ್ರಹ ಇತ್ತು ಅಂದರೆ ವಿಗ್ರಹಕ್ಕೆ ಅರಿಶಿನ ಕುಂಕುಮ ಹಚ್ಚಿ ನೀವು ಅದರ ದೇವರ ಮುಂದೆ ಒಂದು ತುಪ್ಪದ ದೀಪವನ್ನು ಹಚ್ಚಬೇಕಾಗತ್ತೆ. ಅಥವಾ ಮನೇಲಿ ವಾರಾಹಿ ದೇವಿ ಫೋಟೋ ಇಲ್ಲ, ವಿಗ್ರಹ ಇಲ್ಲ ಅಂದರೆ ನೀವು ಒಂದು ತುಪ್ಪದ ದೀಪವನ್ನು ಕಾಮಾಕ್ಷಿ ದೀಪ ಹಾಕ್ಬೋದು, ಅಥವಾ ಮಾಮೂಲಿ ದೀಪ ಅಥವಾ ಮಣ್ಣಿನ ದೀಪ ಆದರೂ ಪರವಾಗಿಲ್ಲ ಸ್ನೇಹಿತರೆ. ಒಂದು ದೀಪವನ್ನು ಹಚ್ಚಿ ದೀಪಕ್ಕೆ ನೀವು ಅರಿಶಿನ ಕುಂಕುಮ ಗಂಧವನ್ನು ಹಚ್ಚಿ ಕೆಂಪು ಹೂಗಳನ್ನು ಇಟ್ಟು ನೀವು ಆ ದೀಪದಲ್ಲಿ ವಾರಾಹಿ ದೇವಿಯನ್ನು ಪ್ರತಿಷ್ಠಾಪನೆ ಮಾಡಿ ನೀವು ನಂತರ ದೇವ್ರ ಮನೇಲೇ ಕೂತ್ಕೊಂಡು ಒಂದು ಮಣೆ ಅಥವಾ ಒಂದು ಚೇರು ಅಥವಾ ಒಂದು ಚಾಪೆ ಮೇಲೆ ಕೂತ್ಕೊಂಡು ನೀವು ಈ ರೀತಿಯಾಗಿ ಮಂತ್ರವನ್ನು ಹೇಳ್ಕೊಬೇಕಾಗತ್ತೆ. ಈ ಮಂತ್ರವನ್ನು ಇಪ್ಪತ್ತೊಂದು ಬಾರಿ, ಐವತ್ತೊಂದು ಬಾರಿ ಅಥವಾ ನೂರ ಎಂಟು ಬಾರಿ ಹೇಳಿದ್ರೆ ತುಂಬಾ ಒಳ್ಳೆಯದು. ಅಮೃತ ಸಿದ್ಧಿ ಯೋಗದಲ್ಲಿ ಈ ಮಂತ್ರವನ್ನು ನೀವು ಸಿದ್ಧಿ ಮಾಡಿಕೊಂಡ್ರೆ ನೀವು ಏನು ಅಂದ್ಕೊತೀರ ಆ ಕೆಲಸವೆಲ್ಲ ಬೇಗನೆ ನೆರವೇರುತ್ತೆ ಸ್ನೇಹಿತರೆ. ನೀವೊಂದು ಸೈಟ್ ತೊಗೊಬೇಕು, ಮನೆ ತೊಗೊಬೇಕು, ಮಕ್ಕಳನ್ನ ಚೆನ್ನಾಗಿ ಓದಿಸ್ಬೇಕು, ಅಥವಾ ಯಾವುದೋ ಒಂದು ಕೆಲಸದ ಮೇಲೆ ವಿದೇಶಕ್ಕೆ ಹೋಗಬೇಕು, ಅಥವಾ ಓದೋದಕ್ಕೆ ವಿದೇಶಕ್ಕೆ ಹೋಗಬೇಕು, ಅಥವಾ ಆರೋಗ್ಯ ಸರಿ ಹೋಗಬೇಕು, ನೀವು ಯಾವುದೇ ಒಂದು ಒಳ್ಳೆ ಕೆಲಸ ಇದ್ರೂ ಕೂಡ ವಾರಾಹಿ ದೇವಿಯನ್ನು ನೆನೆಸ್ಕೊಂಡು ಈ ಮಂತ್ರ ಸಿದ್ಧಿ ಮಾಡ್ಕೊಳ್ಳಿ ಸ್ನೇಹಿತರೆ. ಆಗ ನಿಮಗೆ ಏನು ಅಂದ್ಕೊಂಡ್ರೆ ಅದು ಅತಿ ಬೇಗನೆ ಶೀಘ್ರವಾಗಿ ನಿಮಗೆ ಸಿದ್ಧಿ ಆಗುತ್ತೆ ಅಂತಲೇ ಹೇಳ್ಬೋದು. ಮಂತ್ರ ಹೀಗಿದೆ ನೋಡಿ. ಓಂ ಈಂಕಾರಿ ಭುವನೇಶ್ವರಿಯೇ ನಮಃ ಓಂ. ಇನ್ನೊಂದು ಸಾರಿ ಹೇಳ್ತಾ ಇದ್ದೀನಿ. ಓಂ ಹ್ರೀಂಕಾರ ಭುವನೇಶ್ವರಿಯೇ ನಮಃ ಓಂ. ಓಂ ಹ್ರೀಂಕಾರ ಭುವನೇಶ್ವರಿಯೇ ನಮಃ ಓಂ. ಈ ಮಂತ್ರವನ್ನು ನೀವು ಎಷ್ಟು ಸಾರಿ ಆಗುತ್ತೋ ಅಷ್ಟು ಸಾರಿ ಸಿದ್ಧಿ ಮಾಡ್ಕೊಬೋದು ಸ್ನೇಹಿತರೆ. ಮನೇಲಿ ಒಂದು ಬುಕ್ ಇಡಿ ಅಂತ ಹೇಳಿದೆ, ದೇವರ ನಾಮಗಳನ್ನು ಈ ರೀತಿಯಾದ ಮಂತ್ರಗಳನ್ನು ಬರ್ಕೊಳ್ಳೋಕ್ಕೆ. ಹಾಗಾಗಿ ಆ ಬುಕ್ಕಲ್ಲೂ ಕೂಡ ಇದನ್ನು ಬರ್ಕೊಂಡು ನೀವು ನೂರ ಎಂಟು ಬಾರಿ ನೀವು ಹೇಳ್ಕೊಂಡ್ರೆ ನಿಮಗೆ ಸಿದ್ಧಿ ಆಗುತ್ತೆ. ಹಾಗಾಗಿ ನೀವು ಏನು ಕೆಲಸ ಅಂದ್ಕೊಂಡ್ರೆ ಹಣಕಾಸಿನ ಸಮಸ್ಯೆ ಇರ್ಬೋದು, ಅಥವಾ ಯಾರಿಗೋ ಕೊಟ್ಟಂಥ ದುಡ್ಡು ವಾಪಸ್ ಬರ್ತಾ ಇಲ್ಲ ಅನ್ನೋದಾಗೋದು, ಅಥವಾ ನೀವು ಮನೆ ಕಟ್ಟಬೇಕು, ಸೈಟ್ ತೊಗೊಬೇಕು, ಈ ರೀತಿಯಾದ ನೀವು ಇದನ್ನು ಸಂಕಲ್ಪ ಮಾಡಿಕೊಂಡು ಮಾಡ್ಬೋದು. ಅಥವಾ ನೀವು ಈ ದಿನ ಒಳ್ಳೆ ಕೆಲಸಕ್ಕೆ ಕೈ ಹಾಕ್ತಾ ಇದ್ದೀನಿ ಅನ್ನೋದಾದರೆ, ಅಂದರೆ ಯಾವುದೋ ಒಂದು ಸೈಟ್ಗೆ ರಿಜಿಸ್ಟ್ರೇಷನ್ ಆಗಲಿ, ಅಥವಾ ವಿದೇಶಕ್ಕೆ ನಾನು ಹೋಗೋದಕ್ಕೆ ನಾನು ವೀಸಾ ಪಾಸ್ಪೋರ್ಟ್ ಮಾಡಿಸೋದಾಗಲಿ, ಅಥವಾ ಯಾವುದೇ ಒಂದು ಒಳ್ಳೆ ಕೆಲಸಕ್ಕೆ ನೀವು ಪ್ರಾರಂಭ ಮಾಡಬೇಕು ಅಂದರೆ ಆರು ಗಂಟೆ ನಲವತ್ತೇಳು ನಿಮಿಷದಿಂದ ಹತ್ತು ಗಂಟೆ ಮೂವತ್ತ್ಮೂರು ನಿಮಿಷದ ಒಳಗಡೆ ನೀವು ಪ್ರಾರಂಭ ಮಾಡಿ ಸ್ನೇಹಿತರೆ. ನಿಮಗೆ ಈ ಏನು ಪ್ರಾರಂಭ ಮಾಡ್ತೀರಾ ನಿಮಗೆ ಇದು ಒಳ್ಳೆಯ ರೀತಿಯಾಗಿ ನಿಮಗೆ ಇದರ ರಿಸಲ್ಟ್ ಅನ್ನೋದು ಬರುತ್ತೆ. ಹಾಗಾಗಿ ಯಾರು ಮಿಸ್ ಮಾಡ್ಕೊಂಬೇಡಿ. ನಾಳೆ ಅಮೃತ ಸಿದ್ಧಿ ಯೋಗ ಇದೆ. ಈ ಯೋಗವನ್ನು ನೀವು ಮಿಸ್ ಮಾಡ್ಕೊಂಡೆ ನಿಮ್ಮ ಇದನ್ನು ಸದುಪಯೋಗ ಪಡ್ಕೊಳ್ಳಿ. ಯಾಕೆ ಅಂತಂದರೆ ಮತ್ತೆ ಮತ್ತೆ ಈ ಥರ ಯೋಗಗಳು ಬರಲ್ಲ. ಹಾಗಾಗಿ ಇಂತಹ ದಿನಗಳನ್ನು ನಾವು ಮಿಸ್ ಮಾಡ್ಕೊಬಾರ್ದಲ್ಲ ಸ್ನೇಹಿತರೆ. ಹಾಗಾಗಿ ವಾರಾಹಿ ದೇವಿಯನ್ನು ನೆನೆಸ್ಕೊಂಡು ನೀವು ಈ ಮಂತ್ರವನ್ನು ಹೇಳ್ಕೊಂಡು ಸಿದ್ಧಿ ಮಾಡ್ಕೊಬೋದು. ಅಥವಾ ನೀವು ಯಾವುದೇ ಒಂದು ಒಳ್ಳೆ ಕೆಲಸಕ್ಕೆ ನೀವು ಹೋಗ್ತಾ ಇದ್ದೀರಾ ಅಂದರೆ ಈ ಟೈಮಲ್ಲಿ ಹೋಗಿ ಆ ಕೆಲಸವನ್ನು ಪ್ರಾರಂಭ ಮಾಡಿ. ಯಾವುದೇ ಒಂದು ಒಳ್ಳೆ ಕೆಲಸಕ್ಕೆ ನಾವು ಅಡ್ವಾನ್ಸ್ ಮಾಡ್ತಾ ಇದ್ದೀರಿ ಅಂದ್ರೂ ನೀವು ಈ ಟೈಮಲ್ಲಿ ಮಾಡಿದ್ರೆ ತುಂಬಾ ಒಳ್ಳೆಯದಾಗತ್ತೆ. ಅಥವಾ ಮನೇಲಿ ದೇವ್ರ ಮನೇಲಿ ಕೂತ್ಕೊಂಡು ಸಕಾರಾತ್ಮಕವಾಗಿ ಯೋಚನೆ ಮಾಡಿ, ಹೌದು ನಾನು ಈ ಟೈಮಲ್ಲಿ ನೀವು ಈ ಏನು ಟೈಮ್ ಇದೆ ಆ ಟೈಮಲ್ಲಿ ನೀವು ಒಳ್ಳೆಯದನ್ನು ಯೋಚನೆ ಮಾಡಿ ಸ್ನೇಹಿತರೆ, ಖಂಡಿತ ನಿಮಗೆ ವಾರಾಹಿ ದೇವಿ ಒಳ್ಳೇದು ಮಾಡ್ತಾಳೆ. ನಾಳೆ ಬೆಳಗ್ಗೆ ನಾನು ಕೆಲಸಕ್ಕೆ ಹೋಗ್ತೀನಿ, ಈ ಟೈಮಲ್ಲಿ ಆಗಲ್ಲ ಅನ್ನೋರು ನೀವು ಸಾಯಂಕಾಲ ಕೂಡ ಮಾಡ್ಕೊಬೋದು ಸ್ನೇಹಿತರೆ. ಆರೂವರೆಯಿಂದ ಹತ್ತುವರೆ ಒಳಗಡೆ ನಾಳೆ ಸಾಯಂಕಾಲನೂ ಮಾಡ್ಕೊಬೋದು. ಆದರೆ ನಮಗೆ ನಾಳೆ ಬೆಳಗ್ಗೆ ಅಮೃತ ಸಿದ್ಧಿ ಯೋಗ ಇರೋದು ಆರು ಗಂಟೆ ನಲವತ್ತೇಳು ನಿಮಿಷದಿಂದ ಹತ್ತು ಗಂಟೆ ಮೂವತ್ತ್ಮೂರು ನಿಮಿಷದ ತನಕ ಇರುತ್ತೆ. ಈ ಟೈಮಲ್ಲಿ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ, ಈ ಟೈಮ್ ಆಗಲ್ಲ ಅನ್ನೋರು ಸಾಯಂಕಾಲ ಕೂಡ ಈ ಮಂತ್ರ ಸಿದ್ಧಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹೊಸಬರು ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you.